ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ನಮಸ್ಕಾರ ಅಣ್ಣ.
ನಮಸ್ತೆ ನಮಸ್ತೆ, ಹೇಳಿ ಸರ್.
ಇದೊಂದು ಪಿಕಪ್ ಒಂದು ಗಾಡಿ ಕಳ್ಸ್ಕೊಡಿದ್ರ, ಬೊಲೆರೋ?
ಹಾ.
ಎಷ್ಟು ಮಾಡಲು ಗಾಡಿ?
2014.
ಓನರ್ ಎಷ್ಟಾಗಿದ್ರಣ್ಣ?
ಓನರ್ 5.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ 10 ತಿಂಗಳಿದೆ, FC 2 ವರ್ಷ ಇದೆ.
ಲೋನ್ ಏನಾರು ಆಯ್ತಾ ಬೈ ಗಾಡಿ ಮೇಲೆ?
ಲೋನು ಇಲ್ಲ ಸರ್, ಯಾವ್ದು ಇಲ್ಲ, ಕ್ಲಿಯರ್ ಇದೆ.
ಹ್ಞೂ.
NOC ready ಇದೆ, ಕ್ಲಿಯರ್ ಆಗಿ NOC ready ಇದೆ.
ಹಾಂ, ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಓಡಿರೋ ಒಂದು 95,000.
ಹ್ಞೂ ಹ್ಞೂ ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದೆ. ನಾಲ್ಕು ಟೈರು, ಎರಡು ಟೈರು ಫ್ರೆಶ್ ಇದೆ.
ಎರಡು ಫ್ರೆಶ್ ಹಾಕ್ಸಿದ್ದೀರಾ?
ಹ್ಞೂ ಹ್ಞೂ.
ಹ್ಞೂ ಹ್ಞೂ ಯಾವುದು 1.3, 1.7 ಗಾಡಿ ಇದು?
1.2 ಬರುತ್ತೆ ಅದು.
1.2 1.2 ಇದು?
2. ಹಾಂ ಹಾಂ, DI engine.
ಹ್ಞೂ ಹ್ಞೂ ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿರಾ ಸರ್ ಗಾಡಿಗೆ ಒಳಗಡೆ?
ಅಣ್ಣ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಏನಿಲ್ಲ ಏನಿಲ್ಲ.
ಹ್ಞೂ ಎಷ್ಟು ಬರ್ತಾಯಿದೆ ಮೈಲೇಜ್ ಗಾಡಿ?
ಮಾಮೂಲಿ 14 15 ಬರುತ್ತಣ್ಣ.
14 15. ತೊಟ್ಟಿಲ್ಲ ಚೆನ್ನಾಗಿದೆ ಗಾಡಿದು?
ಚೆನ್ನಾಗಿದೆ ಚೆನ್ನಾಗಿದೆ.
ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ?
ಶಿವಮೊಗ್ಗ ಸಿಟಿ.
ಶಿವಮೊಗ್ಗ.
ಹಾಂ.
ಅಲ್ಲೇ ಟೌನಲ್ಲಿನಾ?
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಒಂದು 4.80, ಚೂರು ಹೆಚ್ಚು ಕಮ್ಮಿ ಆಗತ್ತೆ.
4.8 ಹೇಳ್ತೀರಾ, ನೆಗೋಷಿಯಬಲ್ ಅಲ್ಲ?
ಹೌದೌದು.
ಲೋನ್ ಆಪ್ಷನ್ ಏನಾದ್ರು ಆಯ್ತಾ ಗಾಡಿಗೆ?
ಇದೆ ಇದೆ.
ಲೋನ್ ಆಪ್ಷನ್ ಕೊಡ್ತಾ ಇದ್ದೀರಾ?
ಹ್ಞೂ.
ಇದು ಆಲ್ ಓವರ್ ಕರ್ನಾಟಕ ಏನು ಮಾಡಿಸ್ಕೊಡ್ತೀರಾ ಅಥವಾ ನಿಮ್ಮ ಅಲ್ಲೇನಾ?
ಇಲ್ಲ ಇಲ್ಲ, all over Karnataka.
All over Karnataka ಕೊಡ್ತೀರಾ?
ಹ್ಞೂ ಹ್ಞೂ.
4.8 ಹೇಳ್ತಿದ್ದೀರಾ?
ಹೌದೌದು.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಸರ್ ಇದು ಗಾಡಿ?
ಸರ್, ಒಂದು 4.5 ಬಂದರೆ ಬಿಡೋಣ.
4.5 ಫೈನಲಾ?
ಹಾಂ ಹಾಂ.
ಹ್ಞೂ ಹ್ಞೂ ಓಕೆ ಓಕೆ. ಮಾಡಲ್ ಎಷ್ಟು ಅಂದರೆ 2000?
14.
2014. ಓನರು?
5.
5. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ರನ್ನಿಂಗ್ A to Z running ಇದೆ.
ಹ್ಞೂ ಹ್ಞೂ ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಮಾಡಿ ಮಾಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಮಾಡೋಣ ಮಾಡೋಣ ಸರ್, ಮಾಡೋಣ.
Thank you.
Okay.